ಹಿರಿಯರು, ಈ ಭಾಗದ ಶಾಸಕರಾದ ಸನ್ಮಾನ್ಯ ಶ್ರೀ ಹಂಪನಗೌಡ ಬಾದರ್ಲಿ ಅವರೇ, ಇನ್ನೊಬ್ಬ ಹಿರಿಯರು, ಮಾಜಿ ಸಂಸದರಾದ ಸನ್ಮಾನ್ಯ ಶ್ರೀ ಕೆ ವಿರೂಪಾಕ್ಷಪ್ಪನವರೇ, ಇನ್ನೊಬ್ಬ ಆತ್ಮೀಯ ಯುವ ಮಿತ್ರರು, MLCಗಳಾದ ಬಸನಗೌಡ ಬಾದರ್ಲಿ ಅವರೇ, ಸಿಂಧನೂರಿನ ಆತ್ಮೀಯ ತಹಸೀಲ್ದಾರ್ ಅವರೇ, ನಗರಸಭೆಯ ಪೌರಾಯುಕ್ತರೇ, ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರೇ, ವೇದಿಕೆಯಲ್ಲಿ ಸೇರಿರುವಂಥ ಎಲ್ಲ ಯುವ ಮಿತ್ರರೇ, ಹಿರಿಯರೇ, ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಅಂಬೇಡ್ಕರ್ ಸಾಹೇಬರು ಬರೆದಿರುವಂಥ ಸಂವಿಧಾನದ ಬಗ್ಗೆ ಎಲ್ಲರೂ ಮಾತನಾಡಿದ್ದಾರೆ. ಬಹಳ ಆಳವಾಗಿ ಅಧ್ಯಯನವನ್ನು ಮಾಡಿ, ಜಗತ್ತಿನ ಎಲ್ಲ ಸಂವಿಧಾನಗಳನ್ನು ಸ್ಟಡಿ ಮಾಡಿ, ನಂತರ ಭಾರತಕ್ಕೆ ಯಾವುದು ಮೋಸ್ಟ್ ಸೂಟಬಲ್ ಅನ್ನುವಂಥದ್ದನ್ನು ಸೇರಿಸಿ, ಅದರಲ್ಲಿ ಮತ್ತು ಸಾಮಾಜಿಕ ನ್ಯಾಯವನ್ನು ಸಹ ಅದರಲ್ಲಿ ದೊರಕಿಸೋದಕ್ಕೆ ಬರೆದಿರುವಂಥ ಒಂದು ಸಂವಿಧಾನ. ಅಸ್ಪೃಶ್ಯತೆ ತಾಂಡವಾಡುವಂಥ ಸಮಯದಲ್ಲಿ.